ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗು 2 ದಿವಸದ ವ್ಲಾಗ್ ಆಗಿರ್ತದೆ ನೋಡ್ರಿ. ಶನಿವಾರ ಮತ್ತು ಭಾನುವಾರದ ವ್ಲಾಗು. 2 ದಿವಸದ ವ್ಲಾಗ್ನ ನಾನು ಇವತ್ತು ಶೇರ್ ಮಾಡತ್ತೀನಿ. ಇದು ಶನಿವಾರ ಬೆಳಗ್ಗೆ ಬೆಳಗ್ಗೆ ಅಂದ್ರೆ ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಬೇಕಾದ್ರೆ ಒಂದು 10 ಗಂಟೆ ಆಗಿತ್ತು. ಯಾಕಂತಂದ್ರೆ ಇದನ್ನು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಬೇಕಿತ್ತು. ಹೊರಗಡೆ ಮಳೆಯೆಲ್ಲ ಆಗಿ ಸ್ವಲ್ಪ ಎಲ್ಲ ಪಾಚಿ ಕಟ್ಕೊಂಡ್ಬಿಟ್ಟಿತ್ತು. ಅದನ್ನು ಇವತ್ತೆಲ್ಲ ಬ್ರಷಿಲೆ ಉಜ್ಜಿ ಕ್ಲೀನ್ ಮಾಡಿರಾತಂತೇಳಿ ನಾನು ಇವತ್ತು ಬೆಳಗ್ಗೆ ಎದ್ದು ಕೂಡ ಬಾಗಿಲ ಎಲ್ಲ ಏನು ತೊಳೆದಿರಲಿಲ್ಲ. ಮತ್ತು ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಸಾನ್ವಿಗೂ ಸ್ಕೂಲ್ ರಜೆ ಇತ್ತಲ್ಲ, ನಾನು ಸ್ವಲ್ಪ ಲೇಟಾಗಿ ಎದ್ದಿದ್ನಿ. ಒಂದು 7 ಗಂಟೆಗೆ ಎದ್ದಿದ್ನಿ. ಹಾಗಾಗಿ ಒಳಗಡೆನ ಕೆಲಸ ಮುಗಿಸಿನಿ, ಎಲ್ಲ ಮುಗಿಸಿ ಇವಾಗ ಹೊರಗಡೆ ಎಲ್ಲ ತೊಳೆಯತ್ತೀನಿ ನೋಡ್ರಿ. ಸ್ವಲ್ಪ ಬಾತ್ರೂಮ್ ಕ್ಲೀನರ್ ಎಲ್ಲ ಹಾಕಿ ಉಜ್ಜಾತೇನೆ ನೋಡ್ರಿ. ಈ ಬ್ರಷ್ ಅಂತೂ ನನಗೆ ಭಾಳ ಯೂಸ್ ಆಗೈತೆ ಅಂತ ಹೇಳ್ಬೋದು. ಬಾತ್ರೂಮ್ ತಿಕ್ಕಾಕನೂ ಅಷ್ಟೆ. ನಾನು ಒಂದು ದಿವಸ ಬಿಟ್ಟು ಒಂದು ದಿವಸ ಬಾತ್ರೂಮ್ನ ತೊಳೆದಿರ್ತೇನೆ, ಕೆಳಗಡೆ ಟೈಲ್ಸು. ಆವಾಗನೂ ಅಷ್ಟೇ ಸ್ನಾನಕ್ಕೂ ಮುಂಚೆ ಒಂದು ಸರಿ ಈ ರೀತಿ ತಿಕ್ಕಿ ನಾನು ಸ್ನಾನ ಮಾಡ್ಕೊಂಡು ಬಂದುಬಿಟ್ಟಿರ್ತೇನೆ. ಇದು ಉದ್ದ ಇರೋದ್ರಿಂದ ಈಸಿಯಾಗಿ ತಿಕ್ಕಬೋದು. ಮತ್ತು ಹಿಂದೆಗಡೆ ಒಂದು ಪ್ಯಾಸೇಜ್ ಐತಲ್ಲ, ಅಲ್ಲಿ ಈ ಕಡೆ ಸೈಡ್ ಎಲ್ಲನೂ ಅಷ್ಟೇ ನಾನು ಇದು ಒಂದೇ ಬ್ರಷಿಂದನ ಉಜ್ಜಿಬಿಟ್ಟಿರ್ತೇನೆ. ಭಾಳ ಯೂಸ್ ಆಗತ್ತೈತೆ ನೋಡ್ರಿ ಇದು ಬ್ರಷ್ ನನಗೆ. ಇವಾಗೆಲ್ಲ ಉಜ್ಜಿ ನೀರು ಹಾಕಾಕತ್ತೀನಿ. ಅಲ್ಲೇನು ಕೆಳಗಡೆ ಒಂಚೂರು ಆ ಕಡೆ ಇಳಿಜಾರು ಮಾಡಿಬಿಟ್ಟಾರು. ಅದು ಮೊದಲಲ್ಲೇ ಮಣ್ಣಿತ್ತು, ಟೈಲ್ಸ್ ಇರಲಿಲ್ಲ. ಅದನ್ನೆಲ್ಲ ಮಣ್ಣು ಮುಚ್ಚಬೇಕಾದ್ರೆ ಒಂಚೂರಲ್ಲಿ ಇಳಿಜಾರು ಮಾಡಿಬಿಟ್ಟಾರ. ಹಾಗಾಗಿ ಅಲ್ಲಿ ನೀರು ನಿಲ್ತತಿ, ಮಳೆ ಆದ್ರೂ ನೀರು ನಿಲ್ತತಿ. ಮತ್ತು ನಾನು ದಿನ ಬೆಳಗ್ಗೆ ಬಾಗಿಲು ತೊಳಿತೇನಲ್ಲ, ಆವಾಗ ನೀರು ನಿಂತಿರ್ತತಿ. ಆದ್ರೆ ನಾನು ಪೊರ್ಕೆ ತೊಗೊಂಡೆಲ್ಲ ಗುಡಿಸಿರ್ತೇನೆ. ಮಳೆ ಆದರೆ ಏನು ಮಾಡೋಕ್ಕಾಗೋದಿಲ್ಲ, ನೀರಂತೂ ಯಾವಾಗಲೂ ನಿಂತ ಬಿಟ್ಟಿರ್ತೈತಲ್ಲೇ. ಅಲ್ಲಿ ನಿಂತು ನಿಂತು ಎಲ್ಲ ಪಾಚಿ ಕಟ್ಕೊಂಡು ಬಿಟ್ಟಿತ್ತು. ಅದಕ್ಕಾಗಿ ಅದನ್ನೆಲ್ಲ ತಿಕ್ಕಿ ಕ್ಲೀನ್ ಮಾಡೀನಿ. ಇವಾಗ ರಂಗೋಲಿ ಹಾಕತ್ತೆ ನೋಡ್ರಿ. ಸ್ವಲ್ಪ ಟೈಮ್ ಜಾಸ್ತಿನೇ ಆಗಿತ್ತು ಇವತ್ತು. ಒಳಗಡೆ ಎಲ್ಲ ಕಸ ಗುಡಿಸೋದು ಒರೆಸೋದು ಎಲ್ಲ ಕೆಲಸ ಮುಗಿಸಿದ್ನಿ. ಮತ್ತು ನಾಷ್ಟಾನೂ ಆಗಿತ್ತು ಇವತ್ತು. ನಾನು ಲೇಟ್ ಮಾಡಿನ ಬಾಗಿಲೆಲ್ಲ ತೊಳೆದಿದ್ನಿಲ್ಲ, ಹಾಗಾಗಿ ಹಿಂದಗಡೆನೂ ಎಲ್ಲ ನೋಡ್ರಿ. ಇದನ್ನು ಅಷ್ಟೇ ಎಲ್ಲ ಸೋಪು ಸರ್ಫೆಕ್ಸಲ್ಲೆಲ್ಲ ಹಾಕಿ ನೀಟಾಗೆಲ್ಲ ತೊಳೆದ್ನಿ. ತೊಳೆದ ಹಂಗೆ ಒಂದು ಸ್ವಲ್ಪ ಹೊತ್ತು ಸ್ನಾನ ಮಾಡ್ಕೊಂಡು ಬಂದ್ಮೇಲೆ ಕುಂತಿದ್ನಿ. ಸಾನ್ವಿಗೆ ನಮ್ಮ ಫ್ರೆಂಡ್ ಒಬ್ಬರು ಇಲ್ಲಿ ಪ್ರಸಾದ ತಂದು ಕೊಟ್ಟಿದ್ದರು, ಧರ್ಮಸ್ಥಳ ಪ್ರಸಾದ. ಅದನ್ನು ನೋಡ್ರಿ ತೊಗೊಂಡು ಬಂದ ಇರುವಿಗೆ ಹಾಕಿದಾಳೆ ಆಕಿ, ಇರುವೆನೂ ತಿಂತಾವಂತೇಳಿ ಎಲ್ಲ ತಿನ್ನಕತ್ತಿದ್ದು ಇರುವೆನು. ಹಾಗೆ ನಾನು ಅದನ್ನು ನೋಡ್ಕೊಂತನ ಕುಂತಿದ್ನಿ. ಆಮೇಲೆ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡು ನೋಡ್ರಿ. ಇವತ್ತು ಅಡುಗೆಗೆ ನಾನು ಚಪಾತಿ ಮಾಡಕತ್ತಿದ್ನಿ. ರೊಟ್ಟಿ ಮಾಡ್ಬೇಕಂತ ಅಂದ್ಕೊಂಡು, ಆದ್ರೆ ಇನ್ನೇನು ರೊಟ್ಟಿ ಮಾಡೋದು ಬಿಡು, ಚಪಾತಿ ಮಾಡಿರಾತಂತೇಳಿ ಚಪಾತಿನ ಮಾಡಕತ್ತೀನಿ ನೋಡ್ರಿ. ಈಗ ಚಪಾತಿ ಹಿಟ್ಟಂತೂ ಕಲಸಿಟ್ಟಿದ್ನಿ ಮುಂಚೆ, ನಾನು ಒಂದು ಸ್ವಲ್ಪನ ಕಲಸಿದ್ನಿ. ಇವಾಗ ಅದನ್ನು ಮಾಡತ್ತೇನೆ ನೋಡ್ರಿ. ಇವತ್ತು ಪಲ್ಯಕ್ಕೆ ಏನು ಮಾಡಿದ್ನಿ ಅಂದ್ರೆ ಮೊಳಕೆ ಕಾಳು ಮಾಡಿದ್ನಿ. ನಾನು ಮೊನ್ನೆ ಒಂದು ಸರಿ ತೋರಿಸಿದ್ನಿ ಒಂದು ವಿಡಿಯೋದೊಳಗೆ, ಅರ್ಧ ಮೊಳಕೆ ಕಾಳನ್ನ ನಾನು ಎತ್ತಿಟ್ಟಿದ್ನಂತೇಳಿ. ಇನ್ನು ಅವ ವೇಸ್ಟ್ ಆಗಿಬಿಡ್ತಾವಲ್ಲ ಅಂಥೇಳಿ ಅವನನ್ನು ಮೊಳಕೆ ಕಾಳು ಒಂದು ಸ್ವಲ್ಪ ಒಗ್ಗರಣೆ ಹಾಕ್ಬಿಟ್ನಿ ಇವತ್ತು. ಇವತ್ತು ಯಾಕೋ ಅಡುಗೆ ಮಾಡೋಕೆ ಇಂಟ್ರೆಸ್ಟ್ ಇರಲಿಲ್ಲ ನೋಡ್ರಿ ನನಗೆ, ಏನೋ ಒಂದು ಮಾಡಬೇಕಲ್ಲ ಅಂಥೇಳಿ ಮಾಡೀನಿ. ಒಂದೊಂದು ದಿವಸ ಹಿಂಗೆ ಆಗ್ತತಿ, ಒಂದೊಂದು ದಿವಸ ಅಂತೂ ಫುಲ್ ಇಂಟ್ರೆಸ್ಟಿಂದ ಅಡುಗೆ ಮಾಡ್ತೀನಿ. ಆದ್ರೆ ಒಂದೊಂದು ದಿವಸ ಏನೋ ಮಾಡೋಕೆ ಬೇಜಾರು ಅಂತ ಅನ್ಸತ್ತಿರ್ತೈತಿ. ಅದಕ್ಕಾಗಿ ಇವತ್ತು ಇಷ್ಟ ನೋಡ್ರಿ, ಚಪಾತಿ ಮಾಡೀನಿ ಮತ್ತು ಮೊಳಕೆ ಕಾಳು ಇದನ್ನು ಮಾಡೀನಿ ಪಲ್ಯ, ಮತ್ತು ಅನ್ನ ಮಜ್ಜಿಗೆ ಸಾರು ಮಾಡಿದ್ನಿ.
ಊಟ ಮಾಡಿ ಮಧ್ಯಾಹ್ನದ ಮೇಲೆ ನಾನೇನು ಕೆಲಸ ಮಾಡೋಕ್ಕೆ ಹೋಗಲಿಲ್ಲ. ಸ್ವಲ್ಪ ವಿಡಿಯೋ ಎಡಿಟಿಂಗ್ ಎಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತು ಈವ್ನಿಂಗಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ನೋಡಿರಿ. ಇವತ್ತು ತಲೆಗೆ ಸ್ವಲ್ಪ ಎಣ್ಣೆ ಹಚ್ಕೊಳಕತ್ತೀನಿ. ನಾಳೆ ಸಂಡೇ ಅಲ್ಲ, ಸಂಡೇ ತಲೆ ಸ್ನಾನ ಮಾಡಬೇಕು ಮತ್ತು ಹಾಗೆ ಒಂದು ಫಂಕ್ಷನ್ ಐತಿ, ಫಂಕ್ಷನ್ಗೆ ಹೋಗಬೇಕು. ಅದಕ್ಕಾಗಿ ಎಣ್ಣೆ ಹಚ್ಕೊಂಡ್ರಾತಂತೇಳಿ ಇವಾಗ ಎಣ್ಣೆ ಹಚ್ಕೊಳಕತ್ತೀನಿ. ನಾನೇನು ರೆಡಿ ಮಾಡಿ ಇಟ್ಕೊಂಡಿರ್ತೇನಲ್ಲ ಕೊಬ್ಬರಿ ಎಣ್ಣೆ, ಅದು ಖಾಲಿಯಾಗಿತ್ತು. ಅದಕ್ಕಾಗಿ ನಾನು ಬರೀ ಹರಳೆಣ್ಣೆ, ಕೊಬ್ಬರಿ ಎಣ್ಣೆ ಮತ್ತು ಒಂದು ವಿಟಮಿನ್ ಟ್ಯಾಬ್ಲೆಟ್ ಹಾಕ್ಕೊಂಡು ತಲೆಗೆ ಎಣ್ಣೆ ಹಚ್ಕೊಂಡು ನೋಡಿರಿ. ಇನ್ನು ಎಣ್ಣೆ ರೆಡಿ ಮಾಡಿ ಇಟ್ಕೋಬೇಕು. ಅದರ ದಾಸವಾಳ ಹೂ ಸಿಗ್ತಾ ಇಲ್ಲ ನನಗೆ, ಅದಕ್ಕಾಗಿ ನಾನು ಇವಾಗ ಎಣ್ಣೆನ ರೆಡಿ ಮಾಡ್ಕೊಂಡಿಲ್ಲ. ನಮ್ಮ ಮನೆ ಮುಂದಗಡೆನೇ ಐತಿ ದಾಸವಾಳದ ಗಿಡ, ಅದರ ಹೂ ನಮಗೊಂದು ಇರಂಗಿಲ್ಲ ನೋಡ್ರಿ. ಬೆಳಗ್ಗೆ ವಾಕ್ ಬರ್ತಾರಲ್ಲ ಬೇಗ, ಅವರೆಲ್ಲ ಕಿತ್ಕೊಂಡು ಹೋಗ್ಬಿಡ್ತಾರೆ. ನನಗಂತೂ ಒಂದು ಹೂ ಸಿಗಂಗೇನೇ ಇಲ್ಲ. ಅದಕ್ಕಾಗಿ ನಾನು ಇವಾಗ ಇನ್ನೂ ಎಣ್ಣೆ ಅದು ರೆಡಿ ಮಾಡ್ಕೊಂಡಿಲ್ಲ. ಹೂ ಯಾವತ್ತು ಸಿಗ್ತಾವಲ್ಲ ಅವತ್ತು ಮಾಡ್ಬೇಕಂತ ಅಂದ್ಕೊಂಡೇನಿ. ಮಾಡುವಾಗ ನಾನು ಶೇರ್ ಮಾಡ್ತೀನಿ. ನನಗೊಬ್ಬರು ಕಮೆಂಟ್ ಮಾಡಿದರು, ಆಯಿಲ್ ನೀವು ರೆಡಿ ಮಾಡ್ತಿರಲ್ಲ ಅದರದ್ದು ಒಂದು ವಿಡಿಯೋ ಮಾಡಿರಿ ಅಂತೇಳಿ. ನಾನು ಆಲ್ರೆಡಿ ಸಪ್ರೇಟಾಗಿ ಒಂದು ವಿಡಿಯೋನ ಮಾಡಿ ಹಾಕಿದ್ದೀನಿ ಚಾನಲಲ್ಲಿ, ನೀವು ಚೆಕ್ ಮಾಡಿರಿ. ಮತ್ತು ನೆಕ್ಸ್ಟ್ ಇವಾಗ ನಾನು ಏನಾದರೂ ಅದೇ ಎಣ್ಣೆ ರೆಡಿ ಮಾಡಕತ್ತೀನಿ ಅಂದ್ರೆ ಆವಾಗಂತೂ ನಾನು ವಿಡಿಯೋ ಮಾಡಿ ಶೇರ್ ಮಾಡ್ಕೊಳ್ತೀನಿ. ನಾನು ತಲೆಗೆಲ್ಲ ಎಣ್ಣೆ ಹಚ್ಕೊಂಡು ಇವಾಗ ಸಾನ್ವಿಗೆ ಎಣ್ಣೆ ಹಚ್ಚತ್ತೆ ನೋಡಿರಿ. ಸಾನ್ವಿಗೂ ಅಷ್ಟೇ ನಾನು ಅದ ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿರ್ತೀನಿ. ಅದನ್ನು ಹಚ್ಚೋದ್ರಿಂದ ನನಗೆ ಸ್ವಲ್ಪ ಕೂದಲು ಉದುರೋದು ಕಡಿಮೆ ಆಗ್ತೈತಿ. ಹಾಗೇನಾದರೂ ಎಣ್ಣೆ ಹಚ್ಕೊಂಡ್ರೆ ಸಿಕ್ಕಾಪಟ್ಟೆ ಕೂದಲು ಉದುರ್ತಾವು. ಈಗಂತೂ ಭಾಳ ಕೂದಲು ಉದುರತ್ತಾವು. ಅದಕ್ಕಾಗಿ ನಾನು ಈ ಸರಿ ಹೇರ್ ಕಟ್ಟನ್ನು ಮಾಡಿಸ್ಕೊಂಡಿಲ್ಲ, ಇದ್ದಷ್ಟರ ಇರಲಿ ಬಿಡು ಅಂತೇಳಿ. ಹಂಗೆ ಮುಖ ಎಲ್ಲ ತೊಳ್ಕೊಂಡು ಬಂದು ರೆಡಿಯಾಗಿ ಇವಾಗ ದೇವ್ರ ಮುಂದೆ ದೀಪ ಹಚ್ಚತ್ತೆ ನೋಡಿರಿ. ಬೆಳಗ್ಗೆ ಪೂಜೆ ಎಲ್ಲ ಮಾಡಿದ್ನಿ, ಇವಾಗ ದೇವರಿಗೆ ದೀಪ ಹಚ್ಚಕತ್ತೀನಿ. ಕಾರ್ತಿಕ ಮಾಸ ಆಗಿರೋದ್ರಿಂದ ಬಾಗಲಾಗು ದೀಪ ಹಚ್ಚತ್ತೆ ನೋಡಿರಿ. ನಾನು ದಿನ ಅವು ಗೊಂಬೆ ಹಚ್ತಿದ್ನಿ, ಅವು ಸ್ವಲ್ಪ ಯಾಕೋ ಸೋರಾಕತ್ತಾವ ಮತ್ತು ಬತ್ತಿ ಎಲ್ಲ ಪೂರ್ತಿ ಎಲ್ಲ ಸುಟ್ಟು ಹೊಂಟ್ಬಿಟ್ಟಾವ. ಅದಕ್ಕಾಗಿ ಮತ್ತು ಬಾಗಲಕ್ಕೆ ಅದು ಹತ್ಕೊಂಡ್ರೆ ಏನು ಮಾಡೋದು ಅಂತೇಳಿ ಇವಾಗ ಸಣ್ಣ ದೀಪನ ಹಚ್ಚತ್ತೀನಿ. ಆ ದೊಡ್ಡ ಹಚ್ಚಿದ್ನಲ್ಲ ಅದು ಫುಲ್ ಬತ್ತಿಗೆಲ್ಲ ಹತ್ಕೊಂಡು ಜಾಸ್ತಿ ಬೆಂಕಿ ಬರತ್ತಿತ್ತು. ಮೊದ್ಲು ಬಾಗಿಲೆಲ್ಲ ಉಡ್ಡದಿರ್ತೈತಲ್ಲ ಅದು ಹತ್ಕೊಂಡು ಬಿಡ್ತೈತಿ ಎಲ್ಲ. ಅದಕ್ಕಾಗಿ ಸಣ್ಣ ದೀಪದೊಳಗೆ ಹಚ್ಚಿರಾತಂತೇಳಿ ಸಣ್ಣ ದೀಪದೊಳಗೆ ನಾನಿವಾಗ ದೀಪ ಹಚ್ಚಾಕತ್ತೀನಿ ನೋಡಿರಿ. ಬೆಳಗ್ಗೆನೆಲ್ಲ ರಂಗೋಲಿ ತೆಗ್ದಿದ್ದಿತ್ತು, ಹಂಗೆ ಮ್ಯಾಲೆ ಮೇಲೆ ಕಸ ಗುಡಿಸ್ಕೊಂಡಷ್ಟೆ. ಇನ್ನು ರಾತ್ರಿ ಅಡುಗೆ ಮಾಡಬೇಕು. ಇವತ್ತು ರಾತ್ರಿ ಊಟಕ್ಕೆ ನಾನು ಅಕ್ಕಿ ರೊಟ್ಟಿ ಮಾಡ್ಬೇಕಂತ ಅಂದ್ಕೊಂಡೇನಿ. ಮಧ್ಯಾಹ್ನ ಚಪಾತಿ ಪಲ್ಯ ಆಗಿತ್ತಲ್ಲ, ಅದಕ್ಕಾಗಿ ಇವಾಗ ಅಕ್ಕಿ ರೊಟ್ಟಿ ಮತ್ತು ಏನದು ಕೊಬ್ಬರಿ ಹಿಂಡಿ ಮಾಡಿರತ್ತಂತ ಅಂದ್ಕೊಂಡೇನಿ. ಕೊಬ್ಬರಿ ಚಟ್ನಿ ಮಾಡ್ತೇನೆ ನಾನು. ನಮ್ಮ ಮನೆಯವರು ಮೊನ್ನೆ ವಡಿ ಮಾಡಿದ್ನಲ್ಲ, ಅವಾಗ ಕೊಬ್ಬರಿ ಹಿಂಡಿ ಚಲೋ ಆಗಿತ್ತು. ಇವತ್ತೂ ಅದನ್ನ ಮಾಡಿದ್ರು, ಹಾಗಾಗಿ ಅದನ್ನು ನಾನು ಮಾಡ್ಬೇಕು ಇವತ್ತು.
ಇವಾಗ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡೇನಿ ಅಕ್ಕಿ ರೊಟ್ಟಿ ಮಾಡೋಕೆ. ಫಸ್ಟ್ ನೋಡಿರಿ, ಅಕ್ಕಿ ಹಿಟ್ಟು ತೊಗೊಳಕತ್ತೀನಿ ನಾನು. ನಮ್ಗೆ ಎಷ್ಟು ಬೇಕಾಗ್ತದಲ್ಲ ಅಷ್ಟು ನೋಡಿಕೊಂಡು ನೀವು ತೊಗೋರಿ. ನಾವು ಇಬ್ಬರಿಗೆ, ಸಾನ್ವಿ ಏನು ಒಂದು ರೊಟ್ಟಿ ತಿಂತಾಳೆ ಅಷ್ಟೆ, ಹಾಗಾಗಿ ಇಬ್ಬರ ಲೆಕ್ಕನ ತೊಗೊಂಡು ಮಾಡಿರ್ತೇನೆ ನಾನು. 2 ಕಪ್ಪಷ್ಟು ತೊಗೊಂಡೇನಿ ನಾನು ಇದನ್ನು ಅಕ್ಕಿ ಹಿಟ್ಟು. 1.5 ತೊಗೊಂಡು ಫಸ್ಟ್, ಯಾಕೋ ಕಡಿಮೆ ಆಕತ್ತಂತ ಅನ್ಸಕೈತು, ಹಾಗಾಗಿ ಇನ್ನೊಂದು ಅರ್ಧ ಕಪ್ಪ ಎಕ್ಸ್ಟ್ರಾ ತೊಗೊಂಡು ಟೋಟಲ 2 ಕಪ್ಪಷ್ಟು ನಾನು ಅಕ್ಕಿ ಹಿಟ್ಟು ತೊಗೊಂಡೀನಿ. ಒಬ್ಬೊಬ್ಬರ ಬರೀ ಅಕ್ಕಿ ಹಿಟ್ಟೊಳಗಷ್ಟೇ ಮಾಡ್ತಾರೋ ಅಕ್ಕಿ ರೊಟ್ಟಿ, ಆದ್ರೆ ಒಂದೊಂದು ಸರಿ ಅವು ಹರಿತಾವು. ಅದಕ್ಕಾಗಿ ಒಂಚೂರು ನಾವು ಮೈದಾ ಹಿಟ್ಟು ಹಾಕ್ಕೊಂಡಿವಿ ಅಂದ್ರೆ ಅಕ್ಕಿ ರೊಟ್ಟಿ ಹರಿಯಂಗಿಲ್ಲ. ಹಾಗಾಗಿ ನಾನು ಒಂಚೂರು ಮೈದಾ ಹಿಟ್ಟನ್ನ ಹಾಕ್ಕೊಂಡಿರ್ತೀನಿ. ನೋಡ್ರಿಲ್ಲೇ ಒಂದು ಸಣ್ಣ ಕಪ್ಪೊಳಗೆ 1 ಕಪ್ಪಷ್ಟು ಮೈದಾ ಹಿಟ್ಟು ಹಾಕ್ಕೊಂಡೀನಿ. ಅಕ್ಕಿ ರೊಟ್ಟಿ ಮಾಡುವಾಗ ಒಂಚೂರು ಹರಿಯಂಗಿಲ್ಲ ನೋಡ್ರಿ, ದಂಡಿ ಹರಿತಾವಲ್ಲ ಹಾಗೆಲ್ಲ ಏನೂ ಆಗಂಗಿಲ್ಲ. ಜಾಸ್ತಿ ಹಾಕೋಬೇಡ್ರಿ, ಮತ್ತು ಒಂಚೂರು ಹಾಕೋಬೇಕು. ಇವಾಗ ಎರಡು ಹಿಟ್ಟನ್ನು ನಾನು ಮಿಕ್ಸ್ ಮಾಡ್ಕೊಂಡೀನಿ. ಇವಾಗ ಇದಕ್ಕೆ ಸಣ್ಣಗೆ ಹೆಚ್ಚಿರುವಂಥ ಈರುಳ್ಳಿ, ಆಮೇಲೆ ತುರಿದಿರುವಂಥ ಕ್ಯಾರೆಟು, ಒಂಚೂರು ಸಬ್ಸಿಗೆ ಸೊಪ್ಪು, ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳತ್ತೇನೆ ನೋಡಿರಿ. ಇದಕ್ಕೆ ಕ್ಯಾರೆಟು ಮತ್ತು ಸಬ್ಸಿಗೆ ಸೊಪ್ಪು ಎರಡು ಕಂಪಲ್ಸರಿ ಇರಲೇಬೇಕು. ಇದ್ರನ ಅಕ್ಕಿ ರೊಟ್ಟಿ ಚಲೋ ಆಗ್ತಾವೆ, ಮಸಾಲೆ ಅಕ್ಕಿ ರೊಟ್ಟಿ. ಇಲ್ಲಾಂದ್ರೆ ಪ್ಲೇನ್ ರೊಟ್ಟಿ ಮಾಡ್ಕೋಬೋದು, ಬರೀ ಈರುಳ್ಳಿ ಕೊತ್ತಂಬರಿ ಎಲ್ಲ ಹಾಕಿ. ಆದ್ರೆ ನಾನು ಮಾತ್ರ ಸಬ್ಸಿಗೆ ಮತ್ತು ಕ್ಯಾರೆಟ್ ಎರಡು ಇದ್ದಾಗನ ರೊಟ್ಟಿ ಮಾಡಿರ್ತೀನಿ. ಇವಾಗ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ಆಮೇಲೆ ಜೀರಿಗೆ ಹಾಕ್ಕೊಳಕತ್ತೀನಿ. ಆಮೇಲೆ ಒಂಚೂರು ಅಜ್ವಾನ, ನೀವು ಬೇಕಂದ್ರೆ ಹಾಕ್ಕೊಬೋದು ಇವನ್ನ, ಇಲ್ಲಾಂದ್ರೆ ಇಲ್ಲ. ಗ್ಯಾಸ್ಟ್ರಿಕ್ ಆಕತ್ತನ್ನೋರು ಒಂಚೂರು ಹಾಕ್ಕೊಳ್ಬೋದು. ನಾನು ಒಂಚೂರು ಹಾಕ್ಕೊಂಡೇನಿ ನೋಡಿರಿ, ಜೀರಿಗೆ ಮತ್ತು ಅಜ್ವಾನ ಹಾಕ್ಕೊಂಡೇನಿ. ಇವಾಗ ಬಿಳಿ ಎಳ್ಳು ಹಾಕ್ಕೊಳತ್ತೇನೆ ನೋಡಿರಿ. ಬಿಳಿ ಎಳ್ಳು ಇದು ಆಪ್ಷನಲ್ಲ, ಬೇಕಂದ್ರೆ ಹಾಕ್ಕೊಬೋದು, ಇಲ್ಲಾಂದ್ರೆ ಇಲ್ಲ. ಬಿಳಿ ಎಳ್ಳನ್ನ ಹಾಕ್ಕೊಂಡು ಇವಾಗ ಇದಕ್ಕೆ ನಾನು ಬಿಸಿನೀರು ಹಾಕಿ ಕಲಸ್ಕೊತೀನಿ. ಇವಾಗ ಜೋಳದ ರೊಟ್ಟಿ ಮಾಡಬೇಕಾದ್ರೆ ನಾವು ಹೆಂಗೆ ರೊಟ್ಟಿ ಮಾಡ್ತೀವಲ್ಲ, ಇದನ್ನು ಅದೇ ರೀತಿ ಕಲ್ಸ್ಕೊತೇನೆ ನಾನು. ಯಾಕಂದ್ರೆ ಅವಾಗ ರೊಟ್ಟಿ ಹರಿಯೋದಿಲ್ಲ ಮತ್ತು ಸಾಫ್ಟಾಗಿ ಬರ್ತಾವೆ. ಅದಕ್ಕಾಗಿ ನಾನು ಯಾವಾಗಲೂ ಅದೇ ರೀತಿನೇ ಮಾಡಿರ್ತೀನಿ. ತಣ್ಣೀರು ಹಾಕಿನೂ ಕಲಿಸ್ತಾರೆ ಒಬ್ಬೊಬ್ರು, ನಾನು ತಣ್ಣೀರೆಲ್ಲ ಹಾಕಿ ಕಲ್ಸಂಗಿಲ್ಲ ನೋಡಿರಿ. ಜೋಳದ ರೊಟ್ಟಿ ಮಾಡ್ತೀವಲ್ಲ ಸೇಮ್ ಹಂಗೆ ಮಾಡಿರ್ತೀನಿ ನೋಡಿರಿ. ಇವಾಗ ಕುದಿ ಕುದಿ ನೀರು ಹಾಕ್ಕೊಳಕತ್ತೀನಿ. ಹಾಕಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ನಾವು ಒಂಚೂರು ತಣ್ಣೀರು ಹಾಕಿ ಮಿಕ್ಸ್ ಮಾಡ್ಕೋಬೋದು. ಕಡಿಮೆ ನೀರು ಏನಾದರೂ ಕಡಿಮೆ ಆಗ್ಯಾವಂತಂದ್ರೆ ತಣ್ಣೀರು ಹಾಕಿ ಕಲಿಸ್ಕೋಬೋದು. ಆದ್ರೆ ಪೂರ್ತಿ ತಣ್ಣೀರು ಹಾಕಿ ಕಲಸಿರ ರೊಟ್ಟಿ ಮತ್ತು ಹರಿತಾವು. ಅದಕ್ಕಾಗಿ ನೋಡಿರಿ ಈ ರೀತಿ ಮಾಡ್ಕೊಳ್ರಿ. ರೊಟ್ಟಿ ಒಂಚೂರು ಹರಿಯಂಗಿಲ್ಲ. ನಾವು ಎಷ್ಟು ತೆಳು ಬೇಕಲ್ಲ ಅಷ್ಟು ತೆಳು ನಾವು ರೊಟ್ಟಿನ ತಟ್ಕೋಬೋದು. ನನಗಂತೂ ಮುಂಚೆ ಅಕ್ಕಿ ರೊಟ್ಟಿ ಎಲ್ಲ ಮಾಡೋಕೆ ಬರ್ತಿರಲಿಲ್ಲ. ನಮ್ಮ ಆಂಟಿ ಒಬ್ರು ಇದ್ರಲ್ಲೇ, ಓನರ್ ಆಂಟಿ, ಅವರು ನನಗೆ ಅಕ್ಕಿ ರೊಟ್ಟಿ ಮಾಡೋದು ಹೇಳ್ಕೊಟ್ಟಾರೆ ನೋಡಿರಿ. ಯಾಕಂದ್ರೆ ಒಂದು ಸರಿ ನಂದು ಪ್ಲೇಟ್ ಅವ್ರ ಮನ್ಯಾಗಿತ್ತಂಥೇಳಿ ಅವ್ರು ನನಗೆ ಅಕ್ಕಿ ರೊಟ್ಟಿ ಬೆಂಡೆಕಾಯಿ ಸಾರು ಹಾಕಿ ಕೊಟ್ಟಿದ್ದರು ನಾನು ಮದುವೆಯಾಗಿ ಹೊಸದಾಗಿ ಬಂದಾಗ. ಆ ಅಕ್ಕಿ ರೊಟ್ಟಿ ತಿಂದಮೇಲೆ ನನಗೇನೋ ಒಂಥರ ಶಿಮಿ ಹತ್ತಿದ್ವು ಅವ, ನಾನು ಕಲಿಬೇಕಲ್ಲ ಮಾಡಬೇಕಲ್ಲ ಅಂಥೇಳಿ ನಾನು ಅವತ್ತನ ನೋಡಿರಿ ಅಕ್ಕಿ ರೊಟ್ಟಿ ಅವ್ರೇನು ತಂದು ಕೊಟ್ಟು ಹೋದ್ರಲ್ಲ, ಅವತ್ತು ಬೆಳಿಗ್ಗೆ ಅವ್ರು ತಂದು ಕೊಟ್ಟು ಹೋಗಿದ್ರು. ನಾನು ಮಧ್ಯಾಹ್ನಕ್ಕಂದರೆ ಅವ್ರನ್ನ ಕೇಳ್ಕೊಂಡು ಬಂದು ಅಕ್ಕಿ ರೊಟ್ಟಿ ಮಾಡಿದ್ನಿ. ಆದ್ರೆ ನನಗೆ ಅವಾಗ ಅಷ್ಟೊಂದು ಪರ್ಫೆಕ್ಟಾಗಿ ಮಾಡೋಕೆ ಬರ್ತಿರಲಿಲ್ಲ, ದಪ್ಪ ದಪ್ಪ ಮಾಡ್ತಿದ್ನಿ. ಇವಾಗ ನೋಡಿರಿ ಹಂಗೆ ಮಾಡ್ತಾ ಮಾಡ್ತಾ ಇವಾಗ ಎಷ್ಟು ತೆಳುವಾಗೆ ಮಾಡ್ತೇನೆ ನಾನು ರೊಟ್ಟಿನ.
ನನಗೆ ಅಷ್ಟು ಇಷ್ಟ ಆಗಿಬಿಟ್ಟಿದ್ದೀವಿ ಅವಾಗ. ಇಲ್ಲಾಂದ್ರೆ ಮುಂಚೆ ಎಲ್ಲ ನಾನು ತಿಂದೇ ಇರಲಿಲ್ಲ, ನಾನು ನೋಡೂ ಇರಲಿಲ್ಲ ಅಕ್ಕಿ ರೊಟ್ಟಿ ಹೆಂಗಿರ್ತಾವೆ ಅಂತೇಳಿ ಗೊತ್ತಿರಲಿಲ್ಲ. ಯಾಕಂದ್ರೆ ನಮ್ಮೂರ ಸೈಡೆಲ್ಲ ಮಾಡೋದಿಲ್ಲ ಇವನ್ನ, ಈ ಕಡೆ ಸೈಡ್ ಮಾಡ್ತಾರಲ್ಲ, ನನಗೆ ಗೊತ್ತಿರಲಿಲ್ಲ. ನಮ್ಮ ಓನರ್ ಆಂಟಿ ಕೊಟ್ಟ ಮೇಲೆ ನಾನು ನೋಡೀನಿ, ತಿಂದು ನೋಡಿದಾಗ ಅದೇನೋ ಟೇಸ್ಟ್ ಇಷ್ಟ ಆಯ್ತು ನನಗೆ. ಹಾಗಾಗಿ ಕಲಿಬೇಕಲ್ಲ ಇದನ್ನು ಅಂತೇಳಿ ನಾನು ಅವತ್ತು ಕಲ್ತ್ಕೊಂಡು ನೋಡ್ರಿ ಇದನ್ನು. ಆವಾಗಿಂದ ಇವಾಗಿನವರೆಗೂ ರೊಟ್ಟಿನ ಮಾಡ್ತೀನಿ ನೋಡಿರಿ. ಇವಾಗ ಎಷ್ಟು ತೆಳು ಬೇಕಲ್ಲ ಅಷ್ಟು ತೆಳುವಾಗಿ ನಾವು ರೊಟ್ಟಿನ ತಟ್ಕೋಬೋದು. ಎಣ್ಣೆ ಕವರ್ ಇರ್ತೈತಲ್ಲ, ಅದರೊಳಗೂ ನಾವು ತಟ್ಕೋಬೋದು, ಇಲ್ಲ ಬಟರ್ ಪೇಪರಲ್ಲಿ ರೊಟ್ಟಿನ ತಟ್ಬೋದು. ನಾನಂತೂ ಇವಾಗ ಸಿಲಿಕಾನ್ ಶೀಟ್ ಅದನ್ನು ತರಿಸಿದ್ದೇನಲ್ಲ, ಅದನ್ನು ನಾನು ತರಿಸಿದ್ದ ಮೇನ್ ಈ ರೀತಿ ರೊಟ್ಟಿಗಳೆಲ್ಲ ಮಾಡಕ್ಕನ, ಹಾಗಾಗಿ ಅದ್ರ ಮ್ಯಾಲನ ತಟ್ಕೊಂಡೇನು ನೋಡಿರಿ. ಇವಾಗ ಮೇಲ್ಗಡೆ ಎಣ್ಣೆ ಹಾಕಿ ನಾನು ನೀಟಾಗಿ ಅದನ್ನು ಬೇಯಿಸ್ಕೊಳಕತ್ತೀನಿ. ಹಂಗೆ ಒಂದೊಂದು ರೊಟ್ಟಿ ನೋಡಿರಿ ರೆಡಿ ಮಾಡತ್ತೀನಿ. ನಮ್ಮ ಮನೆಯವ್ರಿಗೆ ಹಂಗೆ ಊಟಕ್ಕೆ ಹಚ್ಕೊಟ್ಬಿಡ್ತೀನಿ. ನಾವಂತೂ 8 ಗಂಟೆಗೆ ಊಟ ಮಾಡ್ತೀವಿ, ಅದಕ್ಕಾಗಿ ಬಿಸಿ ಬಿಸಿ ಇದ್ದಾಗನ ಮಾಡಿಕೊಟ್ಬಿಡ್ತೀನಿ, ಮಾಡಂತೂ ಇಡಂಗಿಲ್ಲ. ಅದಕ್ಕೆ ಒಂದಾದ್ಮೇಲೆ ಒಂದು ಅವ್ರಿಗೆ ರೊಟ್ಟಿನ ಮಾಡಿಕೊಡಕತ್ತಿದ್ನಿ ನೋಡಿರಿ. ಬಿಸಿ ಬಿಸಿ ರೊಟ್ಟಿ ರೆಡಿ ಆಗಕತ್ತಾವು, ಸಾಫ್ಟಾಗಿರೋ ಅಕ್ಕಿ ರೊಟ್ಟಿ. ಅದ್ರ ಜೋಡಿ ಅಂತೂ ತೆಂಗಿನಕಾಯಿ ಹಿಂಡಿ ಮಾಡಿದ್ದೀನಿ. ತೆಂಗಿನಕಾಯಿ ಹಿಂಡಿ ಹಂಗೆ ಮಧ್ಯಾಹ್ನದ ಒಂಚೂರು ಪಲ್ಯ ಇತ್ತು, ಮೊಸರು ಅದನ್ನು ಹಚ್ಚಿ ನಮ್ಮ ಮನೆಯವ್ರಿಗೆ ಊಟ ಕೊಡತ್ತೀನಿ ನೋಡಿರಿ. ಈಗ ಅವ್ರದ್ದೆಲ್ಲ ಊಟ ಆಯಿತು, ನಾನು ಊಟ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡೀನಿ. ನಾಳೆ ಬೆಳಗ್ಗೆಗೆ ನೋಡಿರಿ ಬಾದಾಮಿ ನೆನೆಸಿಟ್ಟನಿ. ಹಂಗೆ ನಮ್ಮ ಮನೆಯವ್ರು ಸ್ವಲ್ಪ ಫ್ರೂಟ್ಸ್ ಎಲ್ಲ ತೊಗೊಂಡು ಬಂದಿದ್ದರು, ಅವನು ಎಲ್ಲ ತೆಗೆದಿಟ್ಟು ನೋಡಿರಿ ಈಗ ಕಂಪ್ಲೀಟಾಗಿ ಕಿಚನೆಲ್ಲ ಕ್ಲೀನ್ ಮಾಡಿದ್ದೀನಿ. ಇನ್ನು ಬೆಳಗ್ಗೆ ನಾವು ಎದ್ದ ಫಂಕ್ಷನ್ಗೆ ಹೋಗಬೇಕಲ್ಲ, ಅದಕ್ಕಾಗಿ ರಾತ್ರಿ ನಾನು ಆಲ್ಮೋಸ್ಟ್ ಎಲ್ಲ ಕೆಲಸ ಅಂತೂ ಮುಗಿಸೆ ಮಲ್ಕೊಳಕತ್ತಿದ್ದು ನಾನು. ಈ ವ್ಲಾಗ್ನ ನಾನು ನಾಳೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ.
Friends, good morning, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಇವತ್ತು ಸಂಡೇ, ಟೈಮ್ ಬಂದು 7 ಗಂಟೆ ಆಗೈತೆ ನೋಡ್ರಿ ಕರೆಕ್ಟಾಗಿ. ನಾನಿವಾಗ ಎಲ್ಲ ಕೆಲಸ ಮುಗಿಸಿದ್ದೀನಿ, ಸ್ನಾನನೂ ಆಗೈತಿ. ಇನ್ನು ಪೂಜೆ ಒಂದು ಮಾಡಿ ನಾಷ್ಟ ಮಾಡಬೇಕಷ್ಟೆ. ಇವತ್ತು ನಾವೊಂದು ಫಂಕ್ಷನ್ಗೆ ಹೊಂಟೀವಿ. ಎಲ್ಲಂತಂದ್ರೆ ಬಸವನ ಗುಡಿಗೆ. 9 ಗಂಟೆ ಅಥವಾ 9:30ಗೆ ಬಿಡಬೇಕಂತ ಅಂದ್ಕೊಂಡೀವಿ. ಹಾಗಾಗಿ ಇವತ್ತು ಸಂಡೇ ಆದ್ರೂ ಅಷ್ಟೆ ನಾನು 5:30ಗೆ ಎದ್ದಿದ್ದೆ. ಎದ್ದು ಒಂದು ವೀಡಿಯೋ ರಾತ್ರಿ ಎಡಿಟ್ ಮಾಡಿಟ್ಟಿದ್ನಿ. ಇನ್ನು ಫಂಕ್ಷನ್ಗೆ ಹೋಗಿ ಬಂದೆಲ್ಲ ಎಡಿಟ್ ಮಾಡೋಕ್ಕಾಗಂಗಿಲ್ಲ ಅಂತೇಳಿ ರಾತ್ರಿನ ಒಂದು ವೀಡಿಯೋ ಎಡಿಟ್ ಮಾಡಿಟ್ಟಿದ್ನಿ. ಈಗ ಬೆಳಗ್ಗೆ ಎದ್ದು ಅದಕ್ಕೆ ವಾಯ್ಸ್ ಓವರ್ ಕೊಟ್ಟು ತಮ್ಮನೇಲೆಲ್ಲ ಮಾಡಿ ಅದನ್ನು ರೆಡಿ ಮಾಡಿ ಇಟ್ಟನಿ ಅಪ್ಲೋಡ್ ಮಾಡೋಕೆ. ಅದು ಮುಗಿಬೇಕಾದ್ರೆ ಒಂದು 6, 6:15 ಆಯಿತು. ಹಂಗೆ ಮನೆಯೆಲ್ಲ ಕಸ ಗುಡಿಸಿ ಸ್ನಾನ ಮಾಡ್ಕೊಂಡು ಬನ್ನಿ. ಮನೆ ಒರ್ಸೋಕೆ ಹೋಗಲಿಲ್ಲ ಇವತ್ತು, ನಿನ್ನೆನ ಒರೆಸಿದ್ನಲ್ಲ, ಹಾಗಾಗಿ ಇವತ್ತೇನು ಒರೆಸ್ಲಿಲ್ಲ. ನಾಳೆ ಸೋಮವಾರ, ನಾಳೆ ಒರೆಸಿರಾತಂತೇಳಿ ಬಿಟ್ನಿ. ಈಗ ಎದ್ದು ಸ್ನಾನ ಎಲ್ಲ ಮುಗ್ದತ್ ನಂದು. ಇನ್ನು ಪೂಜೆ ಅಷ್ಟು ಮಾಡಬೇಕು. ಸಾನ್ವಿ ನೋಡ್ರಿ ಅಲ್ಲಿ ರೂಮ್ನಿಂದ ಇಲ್ಲಿ ಬಂದು ಮಲ್ಕೊಂಡಾಳು. ಆಕಿಗೇನು ತಲೆ ಸ್ನಾನ ಮಾಡಿಸ್ಬೇಕು. ಇವತ್ತಿನ ದಿವಸ ಏನೇನೆಲ್ಲ ಆಗ್ತದೆ ಅಂತೇಳಿ ನಾನು ಶೇರ್ ಮಾಡ್ಕೊಳ್ತೀನಂತ. ವೀಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣಂತೆ.
ಪೂಜೆ ಎಲ್ಲ ಮಾಡಿ ಮುಗಿಸಿದೆ ನೋಡ್ರಿ. ಇವತ್ತೇನು ಬರೀ ದೀಪ ಹಚ್ಚೋದಷ್ಟೇ ಇತ್ತು. ರಂಗೋಲಿ ಅಷ್ಟು ತೆಗೆದು ರಂಗೋಲಿ ಹಾಕಿ ದೀಪ ಹಚ್ಚಿ ಕರ್ಪೂರ ಮತ್ತು ಧೂಪ ಎಲ್ಲ ಹಚ್ಚಿದ್ದೀನಿ.
ಇನ್ನು ಸಾನ್ವಿಗೂ ತಲೆ ಸ್ನಾನ ಮಾಡಿಸಿ ರೆಡಿ ಆಗಬೇಕು. ನಾವು ಒಂದು 9:30 ಹಂಗೆ ಬಿಡ್ಬೇಕಂತ ಅಂದ್ಕೊಂಡಿವಿ, ಆದ್ರೆ ಆಗಲಿಲ್ಲ. ರೆಡಿಯಾಗಿ ಹೋಗ್ಬೇಕಾದ್ರೆ 10 ಗಂಟೆನ ಆಯಿತು ಟೈಮ್. ಇವಾಗ ನೋಡಿರಿ 10 ಗಂಟೆ ಆಗೈತಿ, ರೆಡಿಯಾಗಿ ಹೊಂಟೇವಿ ಇವಾಗ. ಇಲ್ಲಿಂದ ಬಸವನಗುಡಿಯಲ್ಲಿ ಇರೋದು ಫಂಕ್ಷನ್ ಅದ, ಹಾಗಾಗಿ ಆಟೋ ಬುಕ್ ಮಾಡ್ಕೊಂಡು ಹೋದ್ರಾತಂತೇಳಿ ನಾವು ಆಟೋನ ಬುಕ್ ಮಾಡಿದ್ದೀವಿ. ಆಟೋನು ಬಂತು ನೋಡ್ರಿ, ಇವಾಗ ಹೊಂಟೀವಿ ನಮ್ಮ ಮನೆಯಿಂದ. 10 ಗಂಟೆಗೆ ಅಂದ್ರೆ ಬಿಟ್ಟಿದ್ದೀವಿ ನಾವು ಕರೆಕ್ಟಾಗಿ. ಇಲ್ಲಿಂದ ಅಲ್ಲಿಗೆ ಹೋಗೋಕೆ ಒಂದು ತಾಸು ಬೇಕಾಗಿತ್ತು ಟೈಮ. ಬೈಕಲ್ಲೇ ಹೋಗ್ಬೇಕಂತ ಅಂದ್ಕೊಂಡಿವಿ ಮುಂಚೆ, ಆದ್ರೆ ಇಲ್ಲಿ ಮಳೆ ಇತ್ತಲ್ಲ, ಒಂದು ಏರಿಯಾದಾಗ ಇದ್ದಂಗೆ ಇನ್ನೊಂದು ಏರಿಯಾದಾಗ ಇರೋದಿಲ್ಲ. ಇಲ್ಲಿ ಮಳೆ ಇಲ್ಲಂದ್ರೆ ಮುಂದೆ ಹೋಗೋದಕ್ಕೆ ಎಲ್ಲಾರ ಮಳೆ ಅದು ಇತ್ತಂದ್ರೆ ಮತ್ತೆ ಸುಮ್ಮ ಪ್ರಾಬ್ಲಮ್ ಆಗ್ತದೆ ಅಂತೇಳಿ ನಾವು ಬೈಕ್ನ್ಯಾಗ ಹೋಗಲಿಲ್ಲ, ಆಟೋ ಬುಕ್ ಮಾಡ್ಕೊಂಡು ಹೋದೀವಿ. ಲಾಲ್ಬಾಗ್ ಹತ್ರ ಅದ ಹೊಂಟೇವು ನೋಡ್ರಿ. ಈಗ ನಮ್ಮ ಮನೆಯವ್ರಿಗೆ ಹೇಳಕತ್ತಿದ್ ನಾನು, ಅಲ್ಲಿ ದವಡ ಫಂಕ್ಷನ್ ಮುಗೀತಂದ್ರೆ ವಾಪಸ್ ಬರುವಾಗ ಲಾಲ್ಬಾಗ್ ಹೋಗಿ ಬರೋಣ ಅಂತೇಳಿ. ಹ್ಞೂ ಅಂದೀವಿ, ಆದ್ರೆ ವಾಪಸ್ ಬರುವಾಗ ಅಷ್ಟು ಎನರ್ಜಿ ಇರಲಿಲ್ಲ ಹೋಗ್ಬೇಕಂತೇಳಿ. ನಾವು ಫಂಕ್ಷನ್ ಮುಗಿಸ್ಕೊಂಡು ಡೈರೆಕ್ಟಾಗಿ ಮನೆಗೇನ ಬಂದುಬಿಟ್ಟಿವಿ. ನಮ್ಮ ಮನ್ಯಾಗ ಸಾನ್ವಿ ಮತ್ತು ಆಕಿ ಫ್ರೆಂಡ ಇಬ್ಬರು ಆಟ ಆಡತ್ತಾರೋ, ಹಾಗಾಗಿ ಮಕ್ಕಳದ್ದು ಸ್ವಲ್ಪ ಚೇರಾಡೋದು ವಾಯ್ಸ್ ಕೇಳ್ಸಾಕತ್ತೈತಿ. ಇವಾಗ ನೋಡ್ರಿ ಲಾಲ್ಬಾಗ್ ಹತ್ರ ಬಂದೇವಿ. ನಾನಂತೂ ಒಂದು ಸರಿ ನೋಡೇ ಇಲ್ಲ, ಇಲ್ಲೇ ಇರ್ತೇವೆ ಕರೆ ಬೆಂಗಳೂರಾಗ ಒಂದು ಸರಿನೂ ನಾನು ಲಾಲ್ಬಾಗು, ಕಬ್ಬನ್ ಪಾರ್ಕು ಮತ್ತು ಇಸ್ಕಾನ್ ಟೆಂಪಲು ಇವೆಲ್ಲ ನೋಡ್ಬೇಕಂತ ಎಷ್ಟೊಂದು ಆಸೆ ಐತೆ ನನಗೆ. ಆದ್ರೆ ನಮ್ಮ ಮನೆಯವ್ರಂತೂ ಕರ್ಕೊಂಡು ಹೋಗಂಗಿಲ್ಲ ನೋಡ್ರಿ. ಅವ್ರಿಗೆ ರಜೆ ಇರಂಗಿನ ಇಲ್ಲ, ಯಾವಾಗಲೂ ಒಂದು ಸರಿ ಅಷ್ಟೇ ರಜೆ ಇರ್ತೈತಿ, ಹಾಗಾಗಿ ಅವ್ರು ಕರ್ಕೊಂಡು ಹೋಗೋದಿಲ್ಲ. ನಾನಂತೂ ನೋಡೇ ಇಲ್ಲ. ಇವಾಗ ಹಂಗೆ ಹೊರಗಡೆಯಿಂದ ನೋಡ್ಕೊಂಡು ಹೊಂಟೇವಿ ನೋಡ್ರಿ, ಅಂದ್ಕೊಂಡು ಹೋದೀವಿ ವಾಪಸ್ ಬರುವಾಗ ಹೋದ್ರಾತಂತೇಳಿ. ಆದ್ರೆ ಇವತ್ತು ಆಗಲೇ ಇಲ್ಲ ಹೋಗಕ್ಕೆ. ನೋಡ್ರಿ ಇವಾಗ ಇಲ್ಲೇ ಬಂದೀವಿ ನಾವು ಚೌಲ್ಟ್ರಿಗೆ. ಇವಾಗೇನು ನಾವು ಎಂಗೇಜ್ಮೆಂಟಕ್ಕೆ ಬಂದೀವಲ್ಲ, ಇವರು ನಮ್ಮ ಮನೆಯವ್ರ ಫ್ರೆಂಡು, ಅವ್ರದ್ದು ಇವತ್ತು ಎಂಗೇಜ್ಮೆಂಟ್ ಇತ್ತು. ನಮ್ಮ ಕಾಕಾನೂ ಬಂದಾರ ನೋಡ್ರಿ. ನೋಡ್ರಿ ಇವಾಗೆಲ್ಲ ಫಂಕ್ಷನ್ ಆಗಕತ್ತೈತಿ. ನಾವು ಬಂದ ತಕ್ಷಣ ಸ್ವಲ್ಪ ಹೊತ್ತು ಕೂತ್ಕೊಂಡಿವಲ್ಲೇ. ಕೂತ್ಕೊಂಡಾದ್ಮೇಲೆ ಅಲ್ಲಿ ಚಹಾ ಕಾಫಿ ಎಲ್ಲ ಐತಿ, ನೀವು ಹೋಗಿ ಕುಡಿಬೋದು ಅಂತೇಳಿರೋ. ಹಾಗಾಗಿ ಸ್ವಲ್ಪ ಲೈಟಾಗಿ ಸ್ನ್ಯಾಕ್ಸ್ ತಿಂದ್ರಾತಂತೇಳಿ ನಾನು, ಸಾನ್ವಿ, ನಮ್ಮ ಕಾಕ, ನಮ್ಮ ಮನೆಯವ್ರು ಎಲ್ಲರೂ ಹೋದಿವಿ. ಸ್ನ್ಯಾಕ್ಸಿಗೆ ಏನು ಮಾಡಿದ್ರಂದ್ರೆ ಮಸಾಲೆ ಪುರಿ ಇತ್ತು, ಆಮೇಲೆ ಪಾನಿಪುರಿ ಏನೇನೋ ಮಾಡಿಸಿದ್ರು. ಆದ್ರೆ ಸಾನ್ವಿಗೆ ಒಂದು ಚಾಟ್ಸ್ ಯಾವುದೋ ಹಾಕಿಸ್ಕೊಂಬಂದಿರು ನಮ್ಮ ಮನೆಯವ್ರೆ. ಮತ್ತು ಇನ್ನೊಂದು ಈ ಕಡೆ ಏನೋ ಬಾದಾಮ್ದು ಪಕೋಡ ಮಾಡಿದ್ರು ಅವ್ರು, ಅದು ಮಾತ್ರ ಟೇಸ್ಟ್ ಚಲೋ ಇತ್ತು ನೋಡ್ರಿ. ಹಂಗೆ ಅದು ಸ್ನ್ಯಾಕ್ಸ್ ಎಲ್ಲ ತಿಂದೀವಿ, ಕಾಫಿ ಕುಡ್ದೀವಿ. ಕೂತ್ಕೊಂಡು ಮತ್ತೊಂದು ಸ್ವಲ್ಪ ಕೂತ್ಕೊಂಡು ಆಮೇಲೆ ಫಂಕ್ಷನ್ ಎಲ್ಲ ಆದಮೇಲೆ ಇವಾಗ ಊಟಕ್ಕೆ ಹೋದೀವಿ ನೋಡ್ರಿ ನಾವು. ಊಟನೂ ಅಷ್ಟೇ ಭಾರಿ ಮಸ್ತ್ ಮಾಡಿಸಿದ್ರು. ನನಗಂತೂ ಬಾಳೆ ಎಲೆ ಊಟ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತತಿ. ಹಾಗಾಗಿ ಎಲ್ಲರೂ ಚಂದಾಗಿ ಊಟ ಮಾಡಿದ್ದೀವಿ.
ಪುಳಿಯೋಗರೆ, ಆಮೇಲೆ ಅನ್ನ, ಸಾಂಬಾರು, ಮಜ್ಜಿಗೆ ಹುಳಿ, ಒಂದು ಎರಡು ಮೂರು ಥರ ಪಲ್ಯ ಏನೇನೋ ಭಾಳ ಮಾಡಿಸಿದ್ರು. ಮತ್ತು ಬಾದಾಮ್ ಪುರಿ ಎಲ್ಲ ಮಾಡಿಸಿದ್ರು. ಭಾಳ ದಿವಸ ಆಗಿಬಿಟ್ಟಿತ್ತು ಇಂಥ ಊಟ ಮಾಡಿ, ಹಾಗಾಗಿ ನಾವು ಕೂತ್ಕೊಂಡು ಊಟ ಮಾಡಿದ್ದೀವಿ. ಊಟ ಮಾಡಿ ಇವಾಗ ಮತ್ತೆ ಇಲ್ಲಿ ಬಂದೀವಿ ನೋಡ್ರಿ. ಸ್ಟೇಜ್ ಹತ್ರ ಒಂದು ಕ್ಲಿಪ್ ತೊಗೊಂಡ್ರತಂತೇಳಿ. ನಾವು ಸ್ಟೇಜ್ ಮೇಲೆ ಹೋದಾಗ ವೀಡಿಯೋ ಮಾಡೋರು ಯಾರು ಇರಲಿಲ್ಲ, ಹಾಗಾಗಿ ನಾನು ಯಾವುದೇ ಥರ ವೀಡಿಯೋಸ್ ಎಲ್ಲ ಏನೂ ಮಾಡ್ಕೊಳಕ್ಕೆ ಹೋಗಲಿಲ್ಲ. ವಾಪಸ್ ಬಂದಮೇಲೆ ಒಂದು ಕ್ಲಿಪ್ಪಿಂಗ್ನ ತೊಗೊಂಡು ಹಂಗೆ ಸ್ವಲ್ಪ ಹೊತ್ತು ಹೊರಗಡೆ ನಿಂತು ಇವಾಗ ಮತ್ತೆ ವಾಪಸ್ಸು ಆಟೋನ ಬುಕ್ ಮಾಡಿಕೊಂಡು ಮನೆಗೆ ಹೊಂಟೇವು ನೋಡ್ರಿ. ಚಿಕ್ಕಪೇಟೆ ಹತ್ರನ ನಾವು ಹೊಂಟಿದ್ದೀವಿ. ಟೈಮ್ ಏನಾದರೂ ಇತ್ತಂದ್ರೆ ಚಿಕ್ಕಪೇಟೆಯಲ್ಲಿ ಇಳಿದು ಶಾಪಿಂಗ್ ಮಾಡ್ಬೇಕಂತೇಳಿ ನನಗೆ ಅನ್ಸಾಕತ್ತಿತ್ತು. ಆದ್ರೆ ನಮ್ಮ ಮನೆಯವ್ರು ಬ್ಯಾಡ ನಡಿ, ಈಗ ಆಲ್ರೆಡಿ ಟೈಮ್ ಆಗಿಬಿಟ್ಟತಿ, ಇನ್ನೊಂದು ಸರಿ ಯಾವಾಗಾದರೂ ಬರೋಣ ಅಂತಂದರು. ಮತ್ತು ಇವಾಗ ನಾವು ಮನೆ ಮಟನೂ ಆಟೋ ಬುಕ್ ಮಾಡಿದ್ದೀವಲ್ಲ, ಹಿಂಗೆ ಮತ್ತೆ ನಡ್ಕ ಇಳ್ಯಾಕೆ ಬರೋದಿಲ್ಲ, ಬ್ಯಾಡ ನಡಿ ಅನ್ನಕತ್ತರು. ಹಾಗಾಗಿ ಇವಾಗ ವಾಪಸ್ ಮನೆಗೆ ಹೊಂಟೇವು ನೋಡ್ರಿ. ಇವತ್ತು ನಾನು ಹಾಕ್ಕೊಂಡಿರೋ ಡ್ರೆಸ್ ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿರಿ. ನಮ್ಮ ಕಾಕ ನಮ್ಮ ಜೋಡಿನ ಎಲ್ಲಿವರೆಗೂ ಅಂದ್ರೆ ಲಾಲ್ಬಾಗ್ವರೆಗೂ ಬಂದರು. ಅಲ್ಲಿ ಮಟ್ಟ ಬಂದು ಅವ್ರು ಇಳಿದ್ರು ನೋಡ್ರಿ. ಅಲ್ಲೇ ಅವ್ರದ್ದು ಆಫೀಸ್ ಅಲ್ಲೇ ಇರೋದು, ಅವ್ರದ್ದು ಕೆಲಸ ಅಲ್ಲೇ ಐತಂತೇಳಿ ಅವ್ರು ಅಲ್ಲಿಗೆ ಇಳಿದ್ರು. ಅವ್ರು ಅಲ್ಲಿಗೆ ಹೋದರು. ಇನ್ನು ನಾನು, ಸಾನ್ವಿ, ನಮ್ಮ ಮನೆಯವರು ಮನೆಗೆ ಹೊಂಟೇವು ನೋಡ್ರಿ. ಸಾನ್ವಿ ಅಂತೂ ಸ್ವಲ್ಪ ಹೊತ್ತಾದ್ಮೇಲಂತೂ ಮಲ್ಕೊಂಬಿಟ್ಲಕ್ಕಿ. ಆಕಿಗಂತೂ ಅಲ್ಲೇ ನಿದ್ದೆ ತಡೆಯೋಕ್ಕಾಗತ್ತಿರಲಿಲ್ಲ. ಆಕಿ ಮನೆಗೆ ಹೋಗೋಣ ಮನೆಗೆ ಹೋಗೋಣ ಅನ್ನತ್ತಳು ನೋಡ್ರಲ್ಲೇ ಮಲ್ಕೊಳಕತ್ತಾಳು. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಬಾಯ್.